ಸ್ನೇಹಿತರೆ ನಮಸ್ಕಾರ. ಜಿಯೋ, ಏರ್ಟೆಲ್, ವೊಡಾಫೋನಿಂದ ಬೆಲೆ ಹೆಚ್ಚಳದ ಮಧ್ಯೆ ಅಗ್ಗದ ದರದಲ್ಲಿ ರೀಚಾರ್ಜ್ ಆಫರ್ಗಳನ್ನು ಮಾಡುತ್ತಿರುವಂಥ BSNL ಈ ವರ್ಷ ಸಾಕಷ್ಟು ಸಂಖ್ಯೆಯಲ್ಲಿ ಹೊಸ ಗ್ರಾಹಕರನ್ನು ಸೆಳೆದುಕೊಂಡಿದೆ. ಇನ್ನು 5G update ಆಗದೆ ಹೋದರೂ BSNL ಬಳಿ ವ್ಯಾಪಕ 3G service ಇದೆ ಮತ್ತು 4G ಸಹ ಎಲ್ಲೆಡೆ ಅಳವಡಿಕೆ ಆಗುತ್ತಿದೆ. ಕಡಿಮೆ ಬೆಲೆಗೆ 4G data ಸೌಲಭ್ಯವನ್ನು BSNL ತನ್ನ ಗ್ರಾಹಕರಿಗೆ ನೀಡುತ್ತಿದೆ. ಸರ್ಕಾರಿ ಸ್ವಾಮ್ಯದ BSNL ಇದೀಗ ಹೆಚ್ಚುವರಿ 4 GB ಡಾಟಾವನ್ನು ಉಚಿತವಾಗಿ ನೀಡುತ್ತಿದೆ. ಹೌದು ಸ್ನೇಹಿತರೆ, ₹500 ಹೆಚ್ಚಿನ ಒಂದು ಮೊತ್ತವನ್ನು ನೀವು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ BSNL ಗ್ರಾಹಕರು ಹೆಚ್ಚುವರಿ 24 GB data ಪಡೆಯಲು ಒಂದು ಷರತ್ತಿದೆ. ಗ್ರಾಹಕರು ಹೆಚ್ಚುವರಿಯಾಗಿ 24 GB data ಪಡೆಯಲು ಒಂದು ಷರತ್ತಿದೆ. ₹500 ಹೆಚ್ಚು ಮೊತ್ತದ ವೋಚರ್ಗಳಿಂದ ರೀಚಾರ್ಜ್ ಮಾಡಿದರೆ ಹೆಚ್ಚುವರಿಯಾಗಿ 24 GB ಡಾಟಾವನ್ನು ನೀವು ಉಚಿತವಾಗಿ ತಗೋಬಹುದು. ಈ ಆಫರ್ ಸೀಮಿತವಾಗಿದ್ದು, ಅಕ್ಟೋಬರ್ 1ರಿಂದ ಅಕ್ಟೋಬರ್ 24ರವರೆಗೆ ಯಾರು ರೀಚಾರ್ಜ್ ಮಾಡಿಸುತ್ತಾರೆ ಅವರಿಗೆ ಈ ಒಂದು data ಫ್ರೀಯಾಗಿ ಸಿಗುತ್ತದೆ. ಇನ್ನು 24 ವರ್ಷದ ಪೂರೈಸಿರುವಂತಹ BSNLನಿಂದ ಈ ಒಂದು ಸಣ್ಣ ಗಿಫ್ಟು ನಿಮ್ಮದಾಗಿಸಿಕೊಳ್ಳಬಹುದು. ಸರ್ಕಾರಿ ಸ್ವಾಮ್ಯದ ಭಾರತೀಯ ದೂರಸಂಚಾರ ನಿಗಮ ಸಂಸ್ಥೆ ಸ್ಥಾಪನೆಯಾಗಿ 24 ವರ್ಷ ಆಗಿದೆ. 2000 ಸೆಪ್ಟೆಂಬರ್ 14ರಂದು ಪ್ರಾರಂಭವಾದಂತಹ BSNLಗೆ ಈ ವರ್ಷ 25ನೇ ಸಂಸ್ಥಾಪನಾ ವರ್ಷವಾಗಿದೆ. ಒಟ್ಟು 24 ವರ್ಷ ಪೂರ್ಣಗೊಂಡಿರುವಂಥ ಈ ಒಂದು BSNL ತನ್ನ ಗ್ರಾಹಕರಿಗೆ ಉಚಿತವಾಗಿ 24 GB ಡಾಟಾವನ್ನು ಕೊಡುತ್ತಿದೆ. ಇನ್ನು ಬಹಳ ಕಡಿಮೆಯಲ್ಲಿ BSNL recharge ಸಹ ನೀವು ತಗೋಬಹುದು ಸ್ನೇಹಿತರೆ. BSNL ಸಂಸ್ಥೆ ಬೇರೆ ಟೆಲಿಕಾಂ ಆಪರೇಟ್ಗಳಿಗೆ ಹೋಲಿಸಿದರೆ ಬಹಳ ಕಡಿಮೆ ಬೆಲೆಗೆ ರೀಚಾರ್ಜ್ ದರ ನಿಗದಿಯಾಗಿದೆ. ₹107ರಿಂದ ಹಿಡಿದು 2999ರವರೆಗೆ ವಿವಿಧ ಪ್ರೀಪೇಯ್ಡ್ ಪ್ಲಾನ್ಗಳಿವೆ. 28 ದಿನಗಳಿಂದ ಹಿಡಿದು ಒಂದು ವರ್ಷದವರೆಗೆ ವ್ಯಾಲಿಡಿಟಿ ಇರುವಂಥ ಪ್ಲಾನ್ಗಳು ಸಹ ನೀವು ಪಡೆಯಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.